You can throw that inside.
ಹೋಗುತ್ತೆ ನೋಡೋದು
ಸ್ಪ್ರೇ ಅಂತೆ ಅನ್ನ ಇದೆ. ಸೂಪರ್.
ಅದು ಪ್ರೆಷರ್ ಪ್ರೆಷರ್ ఉంటుంది అంటే దీనికి వాళ్ళు లిక్విడ్ సోప్ వేసుకుంటారు సార్.
ಪ್ರೆಷರ್ ಪ್ರೆಷರ್ ಇರ್ತದೆ.
ಅಲ್ಲ, ಮೇಲಿಂದ ಬರಬೇಕು, ಇಲ್ಲ ಮೇಲ್ಗಡೆ ಇರೋದು ಮತ್ತೆ ಕೆಳಗಡೆ ಸೆಟ್ಲ್ ಆಗುತ್ತೆ.
ಅಲ್ಲಿಂದ ಫುಲ್ ಮೇಲಿಂದ ಕೆಳಗಡೆ ಬರುತ್ತೆ.
ನೀರು ಬಿಡ್ಬೇಕಂತ ಕೇಳು.
ಮೇಲಿಂದ ಕೆಳಗಡೆ ಬರಬೇಕು.
ಕೆಳಗಡೆ ಫಸ್ಟ್ ಎಲ್ಲ ಸ್ವಲ್ಪ ವೆಟ್ ಮಾಡ್ಕೊಂಡ್ಬಿಟ್ರೆ ಗಲೀಜ್ ನಮ್ಗೆ ಇಳ್ಸಕ್ಕೆ.
ಹಾಂ,
ಆಯ್ತಾ?
ನೀರು ಆಗೋದ್ರೆ ಹೇಳಿ, ಅಲ್ಲಿ ಆನ್ ಮಾಡ್ತೀವಿ.
ಅಲ್ಲ, ಅಲ್ಲಿ ಯಾರಾದ್ರೂ ಇರಬೇಕು,
ನೀವು ಹೇಳಿ,
ನೀವೆಲ್ಲ ಆನ್ ಮಾಡಿ ಅಲ್ಲೋಗಿ ನಿಂತ್ಕೊಳ್ರಿ.
ನಿಂತ್ಕೋ.
ಅಲ್ಲೇ ಇರ್ತೀವಿ ನಾವು.
ಅಲ್ಲ ಬ್ರಾಹ್ಮಣ, ಇಲ್ಲಿ ನೀರ್ ಆಗೋದ್ರೆ ಅಲ್ಲಿ ಆನ್ ಮಾಡ್ಬೇಕು, ನೋಡ್ತಾ ಇರ್ಬೇಕಲ್ಲ.
ಒಂದಾಳು ಅಲ್ಲಿರ್ಬೇಕು ಕೂಡ.
ವಾ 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 ವಾ.
ಏನ್ ಟೆಕ್ನಾಲಜಿ ಅಲ್ವಾ ಬಾಬು?
ಅಲ್ಲ, ತ್ರೀ ಹಂಡ್ರೆಡ್ ಫೀಟ್ ಹೋಗುತ್ತಂತೆ ಹೈಟು.
ಹಾ,
ನೋಡಿ ಸರ್, ಅಲ್ಲಿ ಜೋರಾಗಿ ಹೊಡೆದ್ರೆ ಡ್ರಾಪ್ ಡ್ರಾಪ್ ಬೀಳ್ತಾ ಐತೆ ರಾಮನ ಹತ್ರ.
ಹೌದೌದು.
ಅಲ್ಲಿ ನೋಡು, ನನ್ನಲ್ಲ ಅಲ್ಲಿ ನೋಡು ಹೆಂಗ್ ತೊಳಿತಾ ಇದೆ ಬಿಲ್ಡಿಂಗ್.
ಎಲ್ಲಾ ಟೈಮ್ ಎಲ್ಲಾ ತರಾನು ಚರಿತ್ರೆ ನಿರ್ಮಾಣ ಮಾಡ್ತಾರೆ ಅಲ್ವಾ?
ಅಲ್ಲಿ ನೋಡಿ, ಸುತ್ತು ನೋಡಿ ಸರ್.
ಎಲ್ಲಾ ತರಾನು ಚರಿತ್ರೆ ಇದು ತುರ್ಕದವ್ರ ಬಾಯಿಗೆ.
ಇವೆಲ್ಲ ಎಲ್ರ ಕೈಯಲ್ಲೂ ಮಾಡಕ್ಕಾಗಲ್ಲ, ಸಾಧ್ಯನೇ ಇಲ್ಲ ಎಲ್ರ ಕೈಯಲ್ಲೂ ಮಾಡಕ್ಕಿದೆಲ್ಲ.
ಹಾ, ಪಾಪ ಅವತ್ ಬಂದ್ ಕೇಳಿದ್ರು, ನಾವು ನಾನೇ ಮಾಡ್ತೀನಿ ಸರ್ ಅಂತ. ಆಕ್ಚುಲ್ ಆಗಿ ಎರಡು ಸಲ ಮಿಸ್ ಆಯ್ತು ಡೆಡ್ ಲೈನು. ಏನ್ ಸರ್, ಎರಡು ಸಲ ಡೆಡ್ ಲೈನ್ ಮಿಸ್ ಆಯ್ತು ಇದ್ರದ್ದು.
ಹೋದ ವಾರ ಆಗ್ಬೇಕಿತ್ತು.
ಇಲ್ಲ ಸರ್, ನಮ್ದು ಇನ್ನೊಂದು ಏನಾಗ್ತದೆ ಅಂದ್ರೆ ನಮ್ದು ಎನ್ ಒ ಸಿಗಳು ಬರಬೇಕು ಮೈನ್ ಅಂದ್ರೆ.
ಹಾ, ಫ್ಲೈಯಿಂಗ್ ಬೇಕು.
ಇಲ್ಲಾಂದ್ರೆ ಡ್ರೋನ್ ಆರ್ಸಂಗಿಲ್ಲ ನಮ್ದು, ಅದಕ್ಕೆ ಬೇಕು ನಮ್ಗೆ ಎನ್ ಒ ಸಿಗಳು ಬೇಕು.
ಹೌದು,
ಅದಕ್ಕೆ ಎನ್ ಒ ಸಿಗಳು ಮಾಡ್ಕೊಂಡು ಆಮೇಲೆ ನಮ್ಮ ಹುಡುಗರು ಫ್ರೀ ಇರಲಿಲ್ಲ.
ಅದೇ. ಹಾ,
ನಮ್ಮ ಡೆಲ್ಲಿ ಎಕ್ಸ್ಪೋ ಮುಗಿಸ್ಕೊಂಡು ಅಲ್ಲಿ
ಇಲ್ಲ, ಒಳ್ಳೆ ಪಬ್ಲಿಸಿಟಿ ಸಿಗತ್ತೆ ಬಿಡಪ್ಪ, ರಾಮದೇವ್ರ ಆಶೀರ್ವಾದ.
ಏ, ಈಗ ಅದು ವಿಡಿಯೋ ಕವರ್ ಆಗ್ತಿದೆ ತಾನೇ ಎಲ್ಲಿದೆ?
ಮೇಲ್ಗಡೆ ಇನ್ನೊಂದು ಡ್ರೋನ್ ಇದೆಯಲ್ಲ,
ಏ, ನೀರ್ ಬಿದ್ರು ಏನು ಆಗಲ್ವಂತ ಬಾಬು.
ಇಲ್ಲ, ಅದು
ನೀರಲ್ಲಿ ಡ್ರಾಪ್ ಡ್ರಾಪ್ ಬರ್ತಾ ಇದೆ ಅಷ್ಟೇ, ಅಷ್ಟೊಂದು ಜೋರಾಗಿ ಬರಲ್ಲ.
ಮೇಲ್ಗಡೆ ಇನ್ನೊಂದು ಡ್ರೋನ್ ಆಗ್ತಾ ಇದೆಯಲ್ಲ.
ಅವಳು ಬರ.